ಮದಿಹಳ್ಳಿ ಗ್ರಾಮದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಪುತ್ಥಳಿ ಅನಾವರಣ ಜರುಗಿತು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ತತ್ವ ಆದರ್ಶವನ್ನು ಮೈಗೂಡಿಸಿಕೊಳ್ಳೋಣ ಎಂದು ಅಧ್ಯಕ್ಷತೆ ವಹಿಸಿದ ಪೃಥ್ವಿ ಕತ್ತಿ ಹೇಳಿದರು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಗ್ರಾಮದಲ್ಲಿ ಯುವಕರು, ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಶ್ರೀ ಬಸವೇಶ್ವರ, ಶ್ರೀ ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿದವರು ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿ ಕ್ಯಾರ್ಗುಡ್, ಶ್ರೀ ಪ್ರಮೋದ್ ಜಿ ಮುತಾಲಿಕ್, ಶ್ರೀ ವಾಮನದೇವರು ಮಹಾಸ್ವಾಮಿಗಳು ಮದಿಹಳ್ಳಿ, ಶ್ರೀ ಋಷಿಕೇಶ್ ಬಾಬಾ ಮಹಾರಾಜರು ಮದಿಹಳ್ಳಿ ಹಾಗೂ ಗ್ರಾಮದ ಮುಖಂಡರಿಂದ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಪ್ರಮೋದ್ ಮುತಾಲಿಕ್, ಮದಿಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಒಗ್ಗೂಡಿ ಹಿಂದುತ್ವವನ್ನು ಬೆಳೆಸಬೇಕು ಎಂದು ಹೇಳಿದರು. ಈ ದಿನಕ್ಕಾಗಿ ಬಹಳ ವರ್ಷಗಳಿಂದ ಕಾಯುತ್ತಿರುವ ನಮ್ಮೆಲ್ಲರಿಗೂ ಸಂತೋಷವಾಗಿದೆ ಎಂದು ಶ್ರೀ ಕಾಡಪ್ಪ ಕುರುಬೆಟ್ ಹೇಳಿದರು. ಶ್ರೀ ರಮಾಕಾಂತ್ ಕಂಡೋಸ್ಕರ್ ಮರಾಠ ಬೆಳಗಾವಿ ಮಾತನಾಡಿ, ಮಹಾರಾಜರ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ಕಿವಿಮಾತೊಂದು ಹೇಳಿದರು. ಎಲ್ಲರೂ ವಿದ್ಯಾವಂತರಾಗಬೇಕು ಹಾಗೂ ಹಿಂದೂ ಸ್ವರಾಜ್ಯದ ಕನಸು ನನಸು ಮಾಡಬೇಕೆಂದು ಹೇಳಿದರು. ಉದ್ಘಾಟನಾ ನೆರವೇರಿಸಿದರು ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು. ಅಧ್ಯಕ್ಷತೆ ವಹಿಸಿದ ಶ್ರೀ ಪೃಥ್ವಿ ಕತ್ತಿ, ಶ್ರೀ ಪ್ರಮೋದ್ ಜಿ ಮುತಾಲಿಕ್, ಶ್ರೀ ಋಷಿಕೇಶಾನಂದ ಬಾಬಾ ಮಹಾರಾಜರು, ಶ್ರೀಮತಿ ಲಕ್ಕವ್ವ ಬಾಗಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಮದಿಹಳ್ಳಿ, ಶ್ರೀ ಕಾಶಪ್ಪ ಮುತಗಿ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀ ನಾರಾಯಣ ಮುತ್ತಗಿ, ಶ್ರೀ ಕಿರಣ್ ಜಾಧವ್, ಶ್ರೀ ಶ್ರೀ ಶ್ರೀಕಾಂತ್ ಬಂಡು ಹತನೂರಿ, ಶ್ರೀ ಅವಿನಾಶ್ ನಲವಡೆ, ಶ್ರೀ ಜಯಪ್ರಕಾಶ್ ಸಾವಂತ್, ಶ್ರೀ ಪ್ರಸಾದ್ ಖಾಡೆ ಹುಕ್ಕೇರಿ, ಶ್ರೀ ಸಮೀರ್ ಪಾಟೀಲ್, ಶ್ರೀ ಚೇತನ್ ಪವಾರ್, ಶ್ರೀ ಸಚಿನ್ ಕುರಾಡೆ ಗೋಕಾಕ್, ಶ್ರೀ ಕೆಎಲ್ ಜನರಳಿ ವಕೀಲರು, ಶ್ರೀ ಭೀಮ್ ಸೇನ್ ಬಾಗಿ ವಕೀಲರು, ಶ್ರೀ ಎಸ್ ಡಿ ಜರಳ್ಳಿ ವಕೀಲರು, ಶ್ರೀ ಕೆಎಂ ಬುಗುಡಿಕಟ್ಟಿ ವಕೀಲರು, ಶ್ರೀ ಬಿಎಂ ಜನರಾಳಿ ವಕೀಲರು, ಶ್ರೀ ಸಂಜು ಪವಾರ್, ಶ್ರೀ ರವಿ ಸುತಾರ ಹಾಗೂ ಮಹಿಳೆಯರು, ಮಕ್ಕಳು, ಯುವಕರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Hukkeri.
ಜೋರಾಗಿ ಜೋರ್. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ವಂದೇ, ಬೋಲೋ ಭಾರತ್ ಮಾತಾ ಕಿ.
ಗಣ್ಯಾತಿ ಗಣ್ಯರು ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಮೂರ್ತಿ ಅನಾವರಣ ಹಾಗೂ ಸಮರ್ಪಣೆಯನ್ನು, ಕಾರ್ಯಕ್ರಮದ ಸಮರ್ಪಣೆಯನ್ನು ನೆರವೇರಿಸಿಕೊಡಬೇಕೆಂದು
ರಾಯಣ್ಣನ ಮೂರ್ತಿ ಇದೆ. ಇವತ್ತು ನಾವು ಎಲ್ಲರೂ ಕೂಡಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ಅನಾವರಣ ಮಾಡಾಕತ್ತೀವಿ. ನಾನು ಬಂದು ಇಳಿದಾಗ ನಾನು ಕೇಳಿದೆ, ಇಲ್ಲೇ ರಾಯಣ್ಣದ ಐತಿ ಮತ್ತು ಇಲ್ಲಿ ಶಿವಾಜಿ ಐತಿ, ಬಸವಣ್ಣದ ಯಾವಾಗ ಮಾಡೋರು ಅಂತ ಕೇಳಿದೆ. ಇಲ್ಲ ಸರ್, ಶೀಘ್ರದಲ್ಲಿ, ಯಾಕಂದ್ರೆ ಅಲ್ಲಿ ತೋರಿಸಿದ್ರ ನಾನು. ಇಲ್ಲ ಸರ್, ಗ್ರಾಮದ ಯುವಕರಿಗೆ ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಅಥವಾ ಯುವಕರಲ್ಲ, ಎಲ್ಲಾ ಮಹಾ ಜನತೆ, ಅಂದ್ರೆ ಇವತ್ತೇನು ಈ ಗ್ರಾಮದೊಳಗ ಯಾರು ವಾಸಿಸ್ತಾರೋ ಅಥವಾ ನಾವೇನ್ ನಮ್ಮಂತಾರ ಏನ್ ಈ ಗ್ರಾಮದ ದಾಟಿ ಹೋಗ್ತಾರೋ ಎಲ್ಲರಿಗೂ ನಾವು ಮಹಾನ್ ವ್ಯಕ್ತಿಗಳ ಮೂರ್ತಿಯನ್ನ ಈ ಚೌಕದಲ್ಲಿ ಅನಾವರಣ ಮಾಡಾಕತ್ತೀವಿ, ಅವರ ಮೂರ್ತಿಗಳನ್ನ ಕುಣಿಸಾಕತ್ತೀವಿ. ಬರೇ ಒಂದು ಸ್ಫೂರ್ತಿಕ್ಕ ಅವ್ರ ಮೂರ್ತಿಗಳನ್ನ ಕುಣಿಸಿ ನಾವು ಮರೆತು ನಮ್ಮ ನಮ್ಮ ಮನೆಗೆ ಹೋಗುದು ಬೇಡ. ಅವರು ಅವ್ರ ಜೀವನದೊಳಗ ಯಾವ ತತ್ವ ಸಿದ್ಧಾಂತ ನಡ್ಕೊಂಡ ಸಮಾಜ ಸಲುವಾಗಿ ಏನು ಮಾಡಿದಾರೋ ಅವನು ಕೂಡ ನಾವು ಅವ್ರು ನೋಡಿದಾಗ ಆ ವಿಚಾರಗಳನ್ನ ನಮಗ ಬರಬೇಕು. ಶಿವಾಜಿ ಬಗ್ಗೆ ಒಂದು ಮಾತನ್ನ ಹೇಳಕ್ ಬಯಸ್ತೇನೆ ನಾನು. ಶಿವಾಜಿ ಮಹಾರಾಜರು ಯಾವುದೇ ಜಾತಿ ವಿರುದ್ಧ ಯಾವುದೂ ಇರಲಿಲ್ಲ. ಅವರು ಅನ್ಯಾಯದ ವಿರುದ್ಧ, ಅಂದ್ರ ಅದು ಹೆಣ್ಮಕ್ಳ ಮೇಲೆ ಇರ್ಲಿ, ರೈತರ ಮೇಲೆ ಇರ್ಲಿ, ಅಥವಾ ಬಡ ಜನತೆ ಮೇಲೆ ಇರ್ಲಿ, ಅಂತ ಅನ್ಯಾಯದ ವಿರುದ್ಧ ಅವರು ಯಾವಾಗ್ಲೂ ಅವರ ಹೋರಾಟವನ್ನ ಇಟ್ಟಿದ್ದಾರೆ. ಆಮೇಲೆ ನಿಮಗ ಹಿಂದುತ್ವ ಅನ್ನೋದು ಏನಂದ್ರ ಇದು ಒಂದು ಜೀವನ ಶೈಲಿ. ಇವನ್ನೆಲ್ಲ ನಾವು ನೋಡ್ಬೇಕಾಗ್ತೈತಿ, ಇವನ್ನೆಲ್ಲ ನಾವು ತಿಳ್ಕೊಬೇಕಾಗ್ತೈತಿ. ಅದಕ್ಕೆ ಮೋಸ್ಟ್ಲಿ ಚೌಕದೊಳಗ ಬಸವಣ್ಣ ಆಗ್ಲಿ ಅಥವಾ ರಾಯಣ್ಣ ಆಗ್ಲಿ ಅಥವಾ ಶಿವಾಜಿ ಮೂರ್ತಿ ನಾವೇನ್ ಕುಣಸಾಕತ್ತೀವಿ, ಬರೀ ಅವರ ಮೂರ್ತಿಯಾಗಿರಬಾರ್ದು. ಅವರ ಆಚಾರ ವಿಚಾರಗಳನ್ನ, ಅವರ ವ್ಯಕ್ತಿತ್ವವನ್ನ ನಾವು ನಮ್ಮ ಜೀವನೊಳಗೆ ಎಷ್ಟಾಗುತ್ತೋ ಅಷ್ಟ ಅಳವಡಿಸ್ಕೊಳಕ್ ನಾವು ಪ್ರಯತ್ನ ಮಾಡ್ಕೊಳ್ಬೇಕಾಗತ್ತೆ.
ಜನನೀಂ ಶಾರದಾದೇವಿ ರಾಮಕೃಷ್ಣಂ ಜಗದ್ಗುರು ಪಾದಪದ್ಮೇ ತ್ರಯೋರಶತ್ವ ಪ್ರಣಮಾಮ್ಯುರ್ಮುರ್ಮು. ರತ್ನಾಕರ ಧವತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜ ಶ್ರೀ ರತ್ನಾಢ್ಯಂ ವಂದೇ ಭಾರತ್ ಮಾತರಂ. ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರದ್ಧೆಯ ಪೂಜ್ಯರಿಗೂ, ಎನ್ನ ಗುರುವರ್ಯರಾಗಿರ್ತಕ್ಕಂಥ ಪ್ರಮೋದ್ ಜಿ ಅವರಿಗೂ ಹಾಗೂ ನೆರೆದಿರ್ತಕ್ಕಂಥ ಸಮಸ್ತ ತಾಯಂದಿರಿಗೂ, ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರಿಗೂ, ಗ್ರಾಮದ ಹಿರಿಯರಿಗೂ, ಎಲ್ಲರಿಗೂ ಪ್ರೀತಿಪೂರ್ವಕ ಶ್ರದ್ಧೆಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಛತ್ರಪತಿ ಶಿವಾಜಿ ಮಹಾರಾಜರ ಅಶ್ವಾರೂಢ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಮದಿಹಳ್ಳಿ. ಒಂದು ಬೃಹದಾಕಾರದ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಅವರಿವರೆನ್ನದೇ ಹಿರಿ ಕಿರಿಯರ ಪಾದಕಮಲಗಳಿಗೆ ನತಮಸ್ತಕನಾಗುತ್ತಾ, ಪೂಜ್ಯರ ಆದಿಯಾಗಿ ತಮ್ಮೆಲ್ಲರಿಗೂ ಛತ್ರಪತಿ ಶಿವಾಜಿ ಮಹಾರಾಜರ ಕುರಿತು ಒಂದೆರಡು ಮಾತುಗಳನ್ನ ಇವತ್ತು ಆಡ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಮ್ಮ ಗುರುವರ್ಯರು ಪರಮ ಪೂಜ್ಯರ ಸ್ಥಾನದಲ್ಲಿ ನಾನಿಟ್ಟು ಪೂಜಿಸ್ತಕ್ಕಂಥ ಪ್ರಮೋದ್ ಜಿ ಮುತಾಲಿಕ್ ಅವರು ನಮ್ಮ ನಂತರ ಮಾತನಾಡ್ಲಿಕ್ಕಿದ್ದಾರೆ. ಅವರ ಒಂದು ಭಾಷಣ ನಮ್ಮ ನಿಮ್ಮೆಲ್ಲರನ್ನ ಹಿಂದುತ್ವದ ಮಡಿಲಿನಲ್ಲಿ ಕೆಡವುವಂತಿರ್ತದೆ. ದಯಮಾಡಿ ಅವರಿಗೋಸ್ಕರ ನೀವು ಸಮಯವನ್ನ ಕೊಡ್ಲೇಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಇಡ್ತಾ, ಯಾಕಂದ್ರೆ ಛತ್ರಪತಿ ಕೇವಲ ಶಿವಾಜಿ ಅಂತ ಮಾತ್ರ ಹೇಳಲಿಕ್ಕೆ ಆಗಲ್ಲ. ಛತ್ರಪತಿ ಅಂದಾಕ್ಷಣ ನಮ್ಮಲ್ಲಿ ಆ ಒಂದು ರಾಷ್ಟ್ರಭಕ್ತಿ ಅನ್ನೋದು ಉದ್ಭವವಾಗುತ್ತದೆ ಅಲ್ಲ, ಆ ಒಂದು ಛತ್ರಪತಿ ಅನ್ನುವಂಥ ಹೆಸರಿಗಿರ್ತಕ್ಕಂಥ ತಾಕತ್ತಂತದ್ದು. ಇವತ್ತು ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೂ, ಪ್ರತಿಯೊಂದು ತಾಲೂಕಿಗೂ, ಪ್ರತಿಯೊಂದು ಜಿಲ್ಲೆಗೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಇವತ್ತು ಪ್ರತಿಷ್ಠಾಪನೆ ಮಾಡಲಿಕ್ಕಿದ್ದಾರೆ. ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಇಂಥ ಒಂದು ದೊಡ್ಡ ಮಹಾನ್ ವ್ಯಕ್ತಿಗಳ ರಾಜರನ್ನ ವಿರೋಧ ಮಾಡ್ತಕ್ಕಂಥವರ ಸಂಖ್ಯೆ ಮಹಾರಾಜರು ಮಂಡಿ ಊರಿ ಕ್ಷಮೆ ಕೇಳ್ತಾರೆ. ಯಾಕಂದ್ರೆ ಅಮ್ಮ, ಯುದ್ಧ ಮಾಡ್ತಕ್ಕಂಥವ್ರು ಯಾರು ಪರಕೀಯರು ಅಂತ ನಾನು ತಿಳ್ಕೊಂಡಿದ್ದೆ, ಆದ್ರೆ ಯುದ್ಧ ಮಾಡ್ತಕ್ಕಂಥವಳು ಒಂದು ಹೆಣ್ಣು ಮಗಳೆಂದು ತಿಳ್ಕೊಂಡಿದ್ದೆ.
ಗ್ರಾಮ ದೇವತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನಾಗ್ತಾ, ವೇದಿಕೆಯ ಮೇಲೆ ಇಷ್ಟು ಚಿಕ್ಕ ಗ್ರಾಮದಲ್ಲಿ ಸ್ವಲ್ಪ ಜನ ಇರುವಂಥ ಒಂದು ಸಮಾಜದವರು, ಮರಾಠ ಸಮಾಜದವರು ಧೈರ್ಯದಿಂದ ಒಂಥರ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಛತ್ರಪತಿ ಶಿವಾಜಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದಂಥವರಿಗೆ ನಾನು ಸಾವಿರ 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 ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇದು ತಾಕತ್ತಿದು ಮಾಡಿದಂತಹ ಒಂದು ದೊಡ್ಡ ಶಕ್ತಿಯ ಮೂರ್ತಿ ಮಾಡ್ತಾ ಇದೀವಲ್ಲ, ಅದು ನಮ್ಮ ದೊಡ್ಡ ಶಕ್ತಿ ಅಂತ ಅನ್ನುವಂಥದ್ದು. ಮತ್ತು ನಾವು ಬಹಳ ಕಡಿಮೆ ಇದ್ದೀವಿ ಅಂತನ್ನುವಂಥ ಆ ಭಾವ ಮದಿಹಳ್ಳಿಯ ಮರಾಠ ಸಮಾಜದಲ್ಲಿ ಬೇಡ.
ಎಲ್ಲ ಹಿಂದೂಗಳ ಮೈಯಲ್ಲಿ ಛತ್ರಪತಿ ಶಿವಾಜಿಯ ರಕ್ತ ಹರಿತಾ ಇದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ನಾವಷ್ಟೇ ಇದೀವಿ, ನಾವಷ್ಟೇ ಇದೀವಿ, ನೀವಷ್ಟೇ ಅಲ್ಲ, ಇಡೀ ದೇಶದಲ್ಲಿರುವಂತ ಎಲ್ಲಾ ಹಿಂದೂಗಳು ಮದಿಹಳ್ಳಿಯ ಮರಾಠ ಸಮಾಜದ ಜೊತೆಗಿದೆ ಅಂತ ಅನ್ನುವಂಥದ್ದು. ಮೂರ್ತಿಯ ಪ್ರತಿಷ್ಠಾಪನೆ ಇದೊಂದು ಅದ್ಭುತವಾದಂತಹ ಕಾರ್ಯ ಇದು. ಮೂರ್ತಿ ಬರುತ್ತೆ, ಅನ್ಯಾಯ, ಅಧರ್ಮ, ಅಸತ್ಯದ ವಿರುದ್ಧ ಹೋರಾಟ ಮಾಡುವಂತಹ ಮಾನಸಿಕತೆ ನಿರ್ಮಾಣ ಆಗತ್ತೆ. ಸೊ ಆ ದೃಷ್ಟಿಯಿಂದ ಎಲ್ಲ ಕಡೆಗೂ ಕೂಡ ಇವತ್ತು ಮೂರ್ತಿಗಳ ಪ್ರತಿಷ್ಠಾಪನೆ ಆಗ್ತದೆ. ಸೊ ಅವರ ಗುಣ, ಅವರ ವಿಚಾರ, ಅವರ ಧೈರ್ಯ ಇದು ಸಮಾಜದಲ್ಲಿ ಮೂಡಬೇಕು. ಈಗಾಗಲೇ ಲಕ್ಷ್ಮಣ ಮತ್ತು ಮೊನ್ನೆ 2 ದಿನ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಂದು ಐತಿಹಾಸಿಕವಾದಂಥ ಬಿಲ್ ಪಾಸ್ ಆಗಿದೆ. ವಕ್ಫ್ ಬೋರ್ಡ್ ಅನ್ನುವಂಥ ಒಂದು ಬೋಗಸ್ ಬೋರ್ಡ್, ಆ ಬೋಗಸ್ ಬೋರ್ಡ್ ಮೂಲಕ ಇಡೀ ದೇಶವನ್ನ ಕಬಳಿಸುವಂತ ಪ್ರಯತ್ನಕ್ಕೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅದಕ್ಕೆ ಸರಿಯಾಗಿ ಹಿಡಿತವನ್ನ ತಂದರು. ಇದೇ ಮಾದರಿಯಲ್ಲೇ ಛತ್ರಪತಿ ಶಿವಾಜಿ ಹುಟ್ಟೋಕ್ಕಿಂತ ಮುಂಚೆ ಮೊಘಲರು, ಮುಸ್ಲಿಮರು ಈ ದೇಶದ ಭೂಮಿಯನ್ನ, ಈ ದೇಶವನ್ನ ಕಬಳಿಸಿ ಗುಲಾಮಿಗಿರಿಯನ್ನ ಮಾಡಿ, ಹಿಂದೂಗಳನ್ನು ಗುಲಾಮರನ್ನಾಗಿ ಮಾಡಿ ಎಲ್ಲ ರೀತಿಯ ಅತ್ಯಾಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿಯ ಜನ್ಮ ಆಗಿ ಏನು ಇವತ್ತು ನರೇಂದ್ರ ಮೋದಿ ಹೇಗೆ ಅದನ್ನು ಹಿಡ್ತಾ ತಂದ್ರೋ, ಗೂಳಿ ತರ ನುಗ್ಗುತ್ತಾ ಇದ್ರು. ಇದು ನಂದು, ಇದು ನಂದು, ಇದು ವಕ್ಫ್ ಬೋರ್ಡ್ದು, ವಕ್ಫ್ ಬೋರ್ಡ್ದು ಅಂತ ಹೇಳಿ ಎಷ್ಟು 1,000 ಅಲ್ಲ, 2,000 ಅಲ್ಲ, 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, 9
ಮದಿಹಳ್ಳಿ.
गावामध्ये पुण्यश्लोक छत्रपती शिवाजी महाराजांच्या मूर्ती उद्घाटनाचा कार्यक्रम या ठिकाणी होतो. या ठिकाणी स्टुडंट कोण कोण आहे? महाराज की, धर्मवीर छत्रपती श्री संभाजी महाराज की. आज या ठिकाणी हिंदुस्थानचा आराध्य दैवत पुण्यश्लोक छत्रपती शिवाजी महाराज, धर्मवीर संभाजी महाराज, अखंड हिंदुस्थानचा परमपूज्य भगवा ध्वज, या सर्वांना स्मरून आज या छोट्याशा गावामध्ये आज आपण पुण्यश्लोक छत्रपती शिवाजी महाराजांचे विचार घेण्यासाठी आपण या ठिकाणी जमलोय. छत्रपती शिवाजी महाराज जगले किती दिवस? 19 फेब्रुवारी 1630 जन्मदिवस, 3 एप्रिल 1680 स्वर्गवास, म्हणजेच 50 वर्ष, म्हणजेच 18,225 दिवस. धर्मवीर संभाजी महाराज अवघं 32 वर्ष जगले. हजारो वर्षाची जी गुलामगिरी, या देशावर चाललेला अत्याचार, या गोमातेवरती चाललेला अत्याचार, या माझ्या आया बहिणींचं सौभाग्य बाद करण्याचं काम, सौभाग्य मला टिकवायचं आहे. माझ्या शेतकऱ्यांची शेती मला वाचवायची आहे आणि ते सर्व करायचं असेल तर हे कार्य माझ्याकडून करून घे. राजमाता जिजाऊंना वाटू लागलं की माझ्या समाजावरती चाललेला नंगा नाच हा बंद करायचा आहे. आणि देवदेवतींना राजमाता जिजाऊंनी मागणं घातलं की माझ्या पोटीने एक मुलगा दे आणि ह्या समाजाचं, या हिंदू धर्माचं, या भारत मातेचं, या आया बहिणीचं सौभाग्य टिकवण्याचं काम माझ्या हातून करून घे. आणि तसं देवी देवतीने ऐकलं आणि राजमाता जिजाऊंना आशीर्वाद दिला आणि पुण्यश्लोक छत्रपती शिवाजी महाराज जन्माला आले. ठिकाणी शेतामध्ये काबाड कष्ट करतात आणि आपल्या मुलाची 12वीची फीस भरतात. जर ते मुलगा जर 12वीची फीस भरल्यानंतर परीक्षा बसला आणि पास झाला आणि कुठल्या तरी एका केसमध्ये जेलमध्ये गेला तर त्या मुलाचं पुरं भविष्य बर्बाद होतं. माझ्या समाजाच्या मुलांचं भविष्य मला बर्बाद करायचं नाही आहे. हेच विचार छत्रपती शिवाजी महाराजांचे होते. त्या विचारधारेतूनच आम्हाला काम करायचं आहे. आपण जर घेतलो तर कुठेही त्रास होणार नाही, कुठेही आमची मुलं वाया जाणार नाही आहेत. आज माझ्या समाजामध्ये आज निर्व्यसनी बनवायचं कार्य आम्हाला करायचं आहे. प्रत्येक मुलगा आपला जर छत्रपती शिवाजी महाराजांचा विचार आपल्यामध्ये मनामध्ये जर आपण जर घेत असेल तर त्यांच्या विचारधारेतूनच आपण वागलं पाहिजे. आज मुलं तशी वागतायत का? आज आपण या ठिकाणी छत्रपती शिवाजी महाराजांची मूर्ती आपण बसवली, परंतु त्यांचे विचार आपण मनामध्ये घेतलेत का? त्यांचे विचार आपण मनामध्ये घेतले पाहिजेत. हे आठवा तो दिवस 10 नोव्हेंबर 1659 गुरुवारी दुपारी 12 वाजता प्रतापगडाच्या पायथ्याशी हा अफजल चालून आला ह्या देशावरती, या भारत मातेवरती. लोकांना असं वाटलं की आता देश संपेल, आता हिंदवी स्वराज्य संपेल, आता अफजल या स्वराज्यावर चालून आला, संपणार शिवाजी महाराज असं लोकांना वाटलं. परंतु धाच मावळ्यांनी त्या प्रतापगडाच्या पायथ्याशी त्या अफजल्याला छत्रपती शिवरायांनी संपविलं. ते विचारधारेचे मावळे आम्हाला बनवायचे, म्हणजेच कसे निर्व्यसनी मनाचे मावळे आम्हाला बनवायचे. ते धाक मावळे गेले आणि त्या अफजल्याला संपवले, ते कसे होते असतील? ते मनगटामध्ये ताकद असलेले, मनामध्ये हिंदुत्वाचे विचार असलेले, छत्रपती शिवरायांचे विचार, राजमाता जिजाऊंचा आदेश घेतलेले ते मावळे होते. तशी मुलं आम्हाला बनवायचे. आपण कसं शिक्षित होऊन, आपण कसं शिकून मोठे होईल, शाणे होईल आणि आपल्या आईवडिलांचं स्वप्न आपण कसं साकार करेल हेच आम्हाला सांगायचं आहे. शिवाजी महाराजांचे विचार कसे? परस्त्रीला माते समान मानणारे माझे छत्रपती शिवराय. परस्त्रीला, दुसऱ्या जातीच्या धर्मातल्या पण बाईला माते समान मानणारे माझे छत्रपती शिवाजी महाराज. त्या शिवाजी महाराजांचे वंशज आहोत आपण, त्यांच्या विचारावरती आपण काम करायचं आहे. ते कसे होते? त्यावेळेला लढाईमध्ये त्या सुभेदाराची मुस्लिमची एक मुलगी त्या ठिकाणी आणली गेली. शिवाजी महाराज सांगितलं की माझी आई अशी सुंदर आहे, त्याच पद्धतीने तुम्ही देखील सुंदर आहात, असं त्या सुभेदाराच्या सुनेला म्हणजे दुसऱ्या धर्माच्या एका बाईला तो वागणूक देऊन, तिला मानपान करून, तिची साडीचोळी देऊन, तिला गौरवानं अभिमानानं तिच्या घरी पाठवलेले शिवाजी महाराज. त्या शिवाजी महाराजांचे वंशज आहोत आपण. त्याच विचारधारेतून आम्हाला काम करायचं आहे. त्याच विचारधारेतून आपण आपल्या बहिणीला, आपल्या मुलीला, माझ्या धर्मातील आपल्या मुलीला आपण देवाऱ्यावरची देवी मानतो. त्या स्त्रीला, त्या मुलीला आपण देवाऱ्यावरची देवी, स्त्री देवी मानतो. त्याच पद्धतीनं, त्याच विचारधारेतून माझ्या युवकांनी पण आपल्या प्रत्येक धर्मातील, प्रत्येक घरातील माझ्या मुलीला हाच सन्मान, अशीच वागणूक दिली पाहिजे. ते जर विचार आपण जर घेतलो तरच आपण शिवाजी महाराजचे म्हणण्यासारखे होणार आहोत.
ಅಷ್ಟು ಮಾತುಗಳನ್ನು ಯಾವ ರೀತಿ ಸ್ವರಾಜ್ಯಕ್ಕಾಗಿ ಅಂದಿನ ಛತ್ರಪತಿ ಶಿವಾಜಿ ಮಹಾರಾಜರು ಅಂದರೆ ನಮ್ಮ ಹೃದಯದ ಅಂತರಂಗದ ಒಡೆಯನಾಗಿರತಕ್ಕಂತಹ ಮಹಾರಾಜರು ಅವತ್ತಿನ ಸ್ವರಾಜ್ಯದ ಕಾಲಘಟ್ಟದಲ್ಲಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈಶಾನ್ಯ, ನೈಋತ್ಯ ಹೀಗೆ ಅಷ್ಟ ದಿಕ್ಕುಗಳಲ್ಲಿ ಆದಿಲ್ ಶಾ, ಬರದ್ ಶಾ, ಕುತುಬ್ ಶಾ, ಹೀಗೆ ಎಲ್ಲ ರಂಗದೊಳಗೂ ಗೋವಾದಲ್ಲಿ ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಮೇಲ್ಗಡೆ ಬದೀರ್ ಶಾ, ಮಲಗಡೆ ಕುತುಬ್ ಶಾ, ಆದಿಲ್ ಶಾ, ವಿಜಾಪುರದೊಳಗ ಈಶಾ, ಆಶಾ ಎಂಬತಕ್ಕಂಥವರು ಇಡೀ ಸಾಮ್ರಾಜ್ಯಶಾಹಿಗಳು ನನ್ನ ಸಮಾಜವನ್ನ, ಅಂದ್ರೆ ಸನಾತನ ಸಮಾಜವನ್ನ ಹತ್ತಿಕ್ತಕ್ಕಂಥ ಪ್ರಸಂಗದಲ್ಲಿ ಒಳ್ಳೆಯ ಅದ್ಭುತನಾಗಿ ಶಿವನ ಅಂಶಜನಾಗಿ ಹೆಂಗ ಹುಟ್ಟಿ ಬಂದು ಧರ್ಮ ಸ್ಥಾಪನೆಗಾಗಿ ಎಲ್ಲ ಜಾತಿಗಳನ್ನ ಒಂದುಗೂಡಿಸಿ ಅಲ್ಲಿ ಜಾತಿ, ಮತ, ಪಂಥ, ಕುಲ, ಗೋತ್ರವನ್ನ ತರಲಿಲ್ಲ, ಭೇದ ಭಾವವನ್ನ ತರಲಿಲ್ಲ, ಕಪ್ಪು ಬಿಳಿಯೇ ಎನ್ನಲಿಲ್ಲ, ಎತ್ತರ ಗಿಡ್ಡ ಅನ್ನಲಿಲ್ಲ, ನೀನು ಅವ ನೀನು ಇವ ಎನ್ನಲಿಲ್ಲ, ಬಸವಣ್ಣನ ನಾಣ್ಣುಡಿಯಂತೆ ಇವ ನಮ್ಮವ ಎಂಬತಕ್ಕಂಥ ಸಿದ್ಧಾಂತದ ಆಧಾರದ ಮೇಲೆ ಸನಾತನ ಧರ್ಮವನ್ನ ಕಟ್ಟಿರ್ತಕ್ಕಂಥ ಮಹಾರಾಜರ ದೂರದೃಷ್ಟಿಕೋನ ಇವತ್ತು ಎಲ್ಲಿ ಬಂದು ನಿಂತದಂದ್ರೆ ಶಿಕ್ಷಣಕ್ಕಾಗಿ ಬಂದು ನಿಂತದೆ. ಹೇಳಿದ ಮಾತುಗಳು ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆ ವಿಜಯಪುರದೊಳಗಡೆ ಸುಮಾರು 4 ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆ ತಮಗೆಲ್ಲ ಗಮನಕ್ಕೆ ಬಂದದೆ. ತಾವೆಲ್ಲ ಪೇಪರ್ ಓದೋರ ಅಥವಾ ಸಮಾಜದ ವ್ಯಕ್ತಿ ಚೆನ್ನಾಗಿ ಶಿಕ್ಷಣ ಪಡ್ಕೊಂಡ. ಹೆಂಗ ಪಡ್ಕೊಂಡ ಅಂತಂದ್ರೆ IAS ಆದ, IAS ಆಗಿ DC ಆದ, DC ಆಗಿ ವಿಜಯಪುರಕ್ಕೆ ಬಂದ. ವಿಜಯಪುರಕ್ಕೆ ಬಂದು DC ಆಗಿ ಕಾರ್ಯನಿರ್ವಹಣೆ ಮಾಡಿ, ಅಷ್ಟೇ ಅಲ್ಲ, ಆ ಕುರ್ಚಿಯಿಂದ ಎದ್ದು ಮುಂದಿನ ಜಿಲ್ಲೆಗೆ ಹೋಗೋದ್ರೊಳಗಾಗಿ ಆ ಸಮಾಜಕ್ಕೆ ಒಂದಷ್ಟು ಭೂಮಿಯನ್ನ ವಕ್ಫ್ ಮೂಲಕ ಬರೆದು ಕೊಟ್ಟು ಹೋಗ್ತಾನೆ. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತಂದ್ರೆ, ಸಮಾಜ ಶಿಕ್ಷಣವಂತರಾದ್ರೆ ಸಮಾಜವನ್ನು ಒಗ್ಗೂಡಿಸಬಹುದು. ನಮ್ಮಲ್ಲಿ ಒಬ್ಬ IAS ಆಗಬೇಕು, ಒಬ್ಬ IPS ಆಗಬೇಕು, ಒಬ್ಬ ಅಡ್ವೊಕೇಟ್ ಆಗಬೇಕು, ಒಬ್ಬ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು. ಸಮಾಜದ ಕಟ್ಟುವುದರ ಜೊತೆಗೆ ಮನಸ್ಸುಗಳನ್ನ ಕಟ್ಟುವ ನಿಟ್ಟಿನೊಳಗೆ ನಾವೆಲ್ಲರೂ ಶಿಕ್ಷಣವನ್ನ ಪಡ್ಕೊಂಡ್ರೆ ನಮ್ಮ ಸಮಾಜ, ನಮ್ಮ ಧರ್ಮ, ನಮ್ಮ ಸನಾತನ ಒಳ್ಳೆ ಅದ್ಭುತ ವಿಜೃಂಭಣೆಯ ಶ್ರೀಮಂತಿಕೆ ತುತ್ತ ತುದಿಗೆ ಹೋಗಿ ನಿಲ್ತದ. ಕೈಯೊಳಗದ ಅಂತಂದ್ರೆ ಆಫ್ರಿಕಾ ಮತ್ತೊಂದು ಮಗದೊಂದು ಇನ್ನೊಂದು ದೇಶದ ಪ್ರಜೆಗಳ ಕೈಯಲ್ಲಿಲ್ಲ. ಅದು ಏನಾದ್ರೂ ಇದ್ರೆ ನಮ್ಮೆಲ್ಲರ ಕೈಯಲ್ಲಿದೆ. ಈ ಕೈಯೊಳಗಿರ್ತಕ್ಕಂಥ ಅಧಿಕಾರ ಈ ಕೈಯೊಳಗಿರದ ಮೂಲಕ ಬರಬೇಕು. ಆ ಜ್ಞಾನ ಯಾಕೆ ಮೂರ್ತಿಯನ್ನು ಅನಾವರಣ ಅಂತಂದ್ರೆ, ಈ ಭಾಗದೊಳಗೆ, ಈ ದಾರಿಯೊಳಗ, ಈ ಹಾದಿಯೊಳಗ, ಈ ರಸ್ತೆಯಲ್ಲಿ ಸಾಗತಕ್ಕಂಥ ಪ್ರತಿಯೋರ್ವ ವ್ಯಕ್ತಿಯು ಮಹಾರಾಜರನ್ನ ಕಂಡಾಗ ಅವರದೇ ಆದ ಶೌರ್ಯ, ಅವರದೇ ಆದ ಧ್ಯೇಯ, ಅವರದೇ ಆದ ಸಿದ್ಧಾಂತ, ಅವರದೇ ಆದ ಗುರಿ, ಮುಂದೆ ರಾಯಣ್ಣ, ಹಿಂದೆ ಶಿವಬ, ಮತ್ತೆ ಇನ್ನು ಕೆಲವು ಘಟ್ಟಗಳಲ್ಲಿ ಬಸವಣ್ಣನ್ ಕೂಡ ಬರ್ತಾನ. ಯಾವ ಯಾವ ಮೂರ್ತಿಯನ್ನ ಪ್ರತಿ ದಿವಸ ಈ ಕಣ್ಣುಗಳು ನೋಡುತ್ತೋ ಆ ನೋಡುವ ದೃಷ್ಟಿಯ ಜ್ಞಾನ ಆ ವ್ಯಕ್ತಿಗೆ ಬರಬೇಕೆಂಬ ಪ್ರೇರಣೆಯುಕ್ತವಾಗಿ ಮೂರ್ತಿಯನ್ನ ಸ್ಥಾಪನೆ ಮಾಡ್ತೇವೆ ಹೊರತು ಅದರ ಮೇಲೆ ಧೂಳು ಕುಂಡ್ರಲಿ ಅಂತೇಳಿ ಸ್ಥಾಪನೆ ಮಾಡೋದಿಲ್ಲ. ಪ್ರತಿಯೊಂದು ಸಾರಿಯೂ ಆ ವ್ಯಕ್ತಿಯನ್ನ ಕಂಡಾಗ, ಮೂರ್ತಿಯನ್ನ ಕಂಡಾಗ, ಆ ಅಶ್ವಾರೂಢ ಛತ್ರಪತಿ ಶಿವಾಜಿ ಮೂರ್ತಿಯನ್ನ ಹೆಣ್ಣಾಗಲಿ ಗಂಡಾಗಲಿ ಯುವಕನಾಗಲಿ ವೃದ್ಧನಾಗಲಿ ಮುಪ್ಪಿನೊಳಗಿರ್ತಕ್ಕಂಥ ಮುಗುದಕನಾಗಲಿ ಯಾರ್ಯಾರು ನೋಡ್ತಾರೋ ನೋಡಿದಾಗೊಮ್ಮಾಗಲೂ ಕೂಡ ಆತನ ಶೌರ್ಯ ಕಣ್ಣೆದುರಿಗೆ ಬರಬೇಕು, ಆತನ ಧ್ಯೇಯ ಮೈ ತುಂಬ ತುಂಬಬೇಕು. ನಾನು ಕೂಡ ಅವನಂಗಾಗಬೇಕಲ್ಲ, ನನ್ನೊಳಗೂ ಆ ಶಕ್ತಿ ಬೇಕಲ್ಲ. ಆದ್ರೆ ಒಂದು ವ್ಯತ್ಯಾಸ ಏನು ಹಿಡಿಬೇಕಾಗ್ತದೆ. ಗ್ರೀನ್ ಪೆನ್ನಿನ ಮೂಲಕ ಸಮಾಜವನ್ನು ಪರಿವರ್ತನೆ ಮಾಡಬಹುದು. ಒಬ್ಬ ಅಧಿಕಾರಿ ಆಗಿದ್ರೆ ಏನೆಲ್ಲವನ್ನ ಪರಿವರ್ತನೆ ಮಾಡಬಹುದು ಅನ್ನೋದನ್ನ ನಮ್ಮ ಸಮಾಜದೊಳಗ ಬಹಳಷ್ಟು ಮುಖಂಡರು ಮಾಡಿ ತೋರ್ಸ್ಯಾರ, ಬಹಳಷ್ಟು ವಿದ್ಯಾರ್ಥಿಗಳು ಮಾಡಿ ತೋರ್ಸ್ಯಾರ. ಒಂದು ಹಂತ ಶಿಕ್ಷಣಕ್ಕಾಗಿ, ಇನ್ನೊಂದು ಸಮಾಜಕ್ಕಾಗಿ ಯಾವತ್ತೂ ಕೂಡ ಶರೀರವನ್ನ ಮೀಸಲಾಗಿಡ್ತಕ್ಕಂಥ ನಮ್ಮ ಸಿದ್ಧಾಂತದೇ.
ಅದೇ ಕಶ್ಯಪ ಮುತ್ತಿಗೆ ಅವರು ಸದೆ ಸ್ವಾಗತಿಸುತ್ತೇನೆ. ಸತ್ಕಾರ ಮಾಡಿದಂತ ಮಹನೀಯರಿಗೆ ಧನ್ಯವಾದಗಳು. ಇನ್ನೊಬ್ಬರು ಪೂಜ್ಯರಾದಂತ ನಡೆದಾಡು ದೇವರೆಂದು ಪ್ರಖ್ಯಾತಿ, ಜೋರಾದ ಚಪ್ಪಾಳೆ ಬರಲಿ. ಈ ಕಾರ್ಯಕ್ರಮದ ಮೂರ್ತಿ ಅನಾವರಣ ಕಾರ್ಯಕ್ರಮ ಕೋರುತ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನ ಪ್ರತಿಷ್ಠಾಪನೆ.
ಗಣ್ಯರಿಗೂ, ಪೂಜ್ಯರಿಗೂ ಹಾಗೂ ನಮ್ಮ ಪುಷ್ಪಾರ್ಚನೆ ಕಾರ್ಯಕ್ರಮ ಹಾಗೂ ಸತ್ಕಾರ ಕಾರ್ಯಕ್ರಮ ಕುಮಾರ್ ಸಿಂಧೆ ಗುರುಗಳು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಮಹಾರಾಜ್ ಕಿ, ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಅನಾವರಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಸ್ವಾಮೀಜಿಯವರನ್ನ ಹಾಗೂ ಗಣ್ಯಾತಿ ಗಣ್ಯರನ್ನ ಸ್ವಾಗತ ಬಯಸ್ಬೇಕಂತ ಒಂದೆರಡು ಮಾತುಗಳನ್ನ ನಾ ಇಲ್ಲಿ ಆಡಿ ಅವ್ರನ್ನ ಸ್ವಾಗತವನ್ನ ಬಯಸ್ತೀನಿ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸಿದಂತ ಈ ಕಾರ್ಯಕ್ರಮದ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಋಷಿಕಾನಂದ ಬಾಬಾ ಮಹಾರಾಜರ ಅವರಿಗೆ ನಮ್ಮ ಮೊದಲಿಗೆ ಮುಖಂಡರಾದಂಥ ಮರಾಠ ಸಮಾಜ ಮುಖಂಡರಾದಂಥ ಶಿವಾನಂದ ಪವಾರ್ ಅವರು ಅವರಿಗೆ ಸತ್ಕಾರ ಮಾಡುವ.
ಒಂದು ಹೆಣ್ಣು ಮಗಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಲಿಲ್ಲ. ಒಂದು ಕ್ಷಣ ಪ್ರಾಯಕ್ಕೆ ಬಂದಿರ ಜೀಜಾಮಾತೆ ಕೊಡ್ತಕ್ಕಂಥ ಉತ್ತರ ಇಲ್ಲಿಯವರೆಗೂ ರೋಮ ರೋಮಗಳು ಸೆಟೆದು ನಿಲ್ಲುವಂತಿದ್ದಾವೆ. ಯಾವ ಉತ್ತರ ಜೀಜಾಮಾತೆಯದಾಗಿತ್ತಂದ್ರೆ, ಮಗು.
ಶಿವಬ, ಅಲ್ಲಿ ದೂರದಲ್ಲಿ ನೋಡು, ಆ ಒಂದು ಪನ್ನಾಳಗಡದ ಕೋಟೆಯ ಮೇಲೆ ಹಾರ್ತಕ್ಕಂತ ಹಸಿರು ಧ್ವಜವಿದೆಯಲ್ಲ, ಯಾವಾಗ ನೀನು ಅದನ್ನ ಕಿತ್ತು ತಂದು ಕೊಡ್ತೀಯೋ ಆ ಒಂದು ಬಟ್ಟೆಯಿಂದ ನಾನು ಕುಪ್ಪಸವನ್ನ ತಯಾರಿಸ್ಕೊಳ್ತೇನೆ ಅಂತ ಹೇಳ್ತಾ.